Hi guys, good morning, namaste. ಇಂಚೆಲ್ಲ ಪೂರ ಸೂಪರ್ ಉಲ್ಲರುಂದೆನ್ವೆ ಅಂಚನೆ ಉಪ್ಪುಲೆ. ಬೊಕ ಇನಿ ಕಾಂಡೆರ್ದಿಂಚಿ ಬರ್ಸ, ಭಯಂಕರ ಬರ್ಸ. ಬೊಕ ಜೋಕುಲು ಇಜ್ಜಿಂಡಲ ಸ್ಕೂಲು ಪೋನಾಗ ಬನ್ನಗ ರಡ್ಡ್ ಪೊರ್ತು ಟೈಮ್ ಇಲ್ಲ ಬರ್ಸ ಗೊತ್ತಾಪುಂಡು. ಅವೇ ಟೈಮ್ ಬರ್ಪುಂಡು, ಅವೇ ಟೈಮ್ ಪೋಪುಂಡು ಅಂಚ. ಬೊಕ್ಕ ಇನಿ ಕಾಂಡೆ ಕಾಂಡೆ ಬಾಬಾ ಚಿನ್ನನ್ ಬುಡ್ರೆ ಪೋತಿನಾರ್. ಪನ್ನೀರ್ ಪಸಂಬ ಇದೇರು, ಪನ್ನೀರ್ ಬೊಕ್ಕ ಕೆಲವು ಬಗೆ ಕಂದಿರ್ ತೋಜವನಿಗಲಿ. ಅಂಚ ಇನಿ ಪನ್ನೀರ್ ಗ್ರೇವಿ ಮಲ್ಪೊಡೊಂದುಲ್ಲೆ. ಪನ್ನೀರ್ ಗ್ರೇವಿ ಮಾತೆರೆಗ್ಲ ಗೊತ್ತುಂಡು, ಆಂಡಲ ಇನಿ ಮಲ್ತೊಂದುಲ್ಲೆ. ಅವೆನ್ ನಿಕಲ್ಡ ಶೇರ್ ಮಲ್ಪುವೆ. ದಾಯೆ ಪನ್ನ ಬೇತೆ ನಡ ವಿಡಿಯೋಸ್ ಇಜ್ಜಿ. ಅಂಚಾದಿತ್ತೆ ಏನಾಂಡಲ ಮಲ್ತಿನವೇನು ನಿಕಲ್ಡ ಶೇರ್ ಮನ್ಪುವೆ, ಇಲ್ಲಡ್ದಲ ಕುಕ್ಕಿಂಗ್ ಮಲ್ತಿನ ಪೂರ ಅಂಚ. ಬೊಕ್ಕ ಬಾಬಾ ಒಂಚೂರು ಕೆಲಸ ಉಂಡಿತ್ತು, ಅಂಚಿಂಚಿ ಪೋರೆಗ್ ಇಜ್ಜಿ ಸದ್ಯೊಗು. ಪೋರೆ ಇತ್ತುಂಡ ಆಯ್ತ ವಿಡಿಯೋ ಮಲ್ಪುವೆ. ಬೊಕ್ಕ ಏಪಲ ನಾನ್ ವೆಜ್ ತಾನೆ ಜಾಸ್ತಿ ಪಾಡ್ದೇನು ವಿಡಿಯೋಸ್ ಪೂರ. ಒಂದು ವೆಜ್ದ ಕಮ್ಮಿ ಪಾಡ್ನು. ವೆಜ್ ಪಂಡ ವೆಜ್ ನಮಕೊಂತೆ ದೂರ. ವೆಜ್ ರಡ್ಡ್ ದಿನ ಮಾತ್ರ ನಮ್ಮ ಗರ್ಭ ಕಟ್ಟುದು ರಡ್ಡ್ ದಿನ ಮಾತ್ರ ವೆಜ್ ತಿನ್ಪಿನಿ ಅಂಚ. ಬೊಕ್ಕ ಬಾಬಾ ಪಾಪ ಡೈಲಿ ವೆಜ್ ತಿನ್ಪಿನ, ಆರು ನಾನ್ ವೆಜ್ ತಿನ್ಪುಜೆರ್. ಅರೆಗ್ ಒಂಜಿ ಬೇತೆನೆ ಆವೊಡು ಕೈಪು ಪೂರ ಅಂಚ. ವೆಜ್ ಇಡ್ಲಾರ್ನ ಪೂರ ಕೆಲವು ಕೆಲವು ಆಪುಜಿ, ಬದನೆ ಆಪುಜಿ, ಬೆಂಡೆ ಆಪುಜಿ, ಅಂಚ ಪೂರ ಕೆಲವು ಉಂಡು. <laughs> ಐಟ್ಲ ಕೆಲವು ಪೂರ ಉಂಡು ಅಂಚ. ಬೊಕ್ಕ ಇಜ್ಜಿಡ ದಾಲ ಇಜ್ಜಿಡ ಗಂಜಿ ಲೊಪ್ಪಟ್ಲಂಡಲ ಆಪುಂಡು ಅರೆಗ್ ಅಂಚ. ನಮಕೊಂತೆ ಆಪುಜಿ ಅವು ಪೂರ. <laughs> ನಮಕೊಂಜಿ ಏನಾಂಡಲ ಬೋಡಾಪುಂಡು ಕಮ್ಮಿನಿಗ್ ಅಂಚ. ಒಂತೆ ನಮ್ಮ ನಾನ್ ವೆಜ್ ಪ್ರಿಯೆರ್. ಬೊಕ್ಕ ಇನಿ ಒಂಜಿ ಬಾಬಾಗೋಸ್ಕರ ಪನ್ನೀರ್ದ ರೆಸಿಪಿ ಮಲ್ತೊಂದುಲ್ಲೆ. ಪನ್ನೀರ್ ಇನಿ ಮಲ್ತಂಡ ಎಲ್ಲೆಗ್ ರಡ್ಡ್ ದಿನ ಕರಿಗೆ ಆವುಂಡು ಅಂಚ. ಆರ್ ಮಾತೆರ್ಡಲ ಪನ್ಪೆರ್, ಅಗುಲು ಲಾಯ್ಕ್ ತಿನ್ಪೆರ್, ಎಂಕ್ ಮಲ್ಲ ಗೋಂಟಲ್ ಸಾರು ಮಲ್ತ್ ಪಾಡುವೆರ್ ಅಂಚ. ಇನಿ ಗೋಂಟಲ್ ಸಾರು ಅತ್ತಿನಿ, ಪನ್ನೀರ್ ಪಾಸಂ ಬೈದೆರ್. ಅವೇನಿತ್ತೆ ಗ್ರೇವಿ ಮಲ್ಪರೆ ಉಂಡು. ಬೊಕ್ಕ ಯಾನ್ ಸಿಂಪಲ್ ಆದ್ ತೋಜವೆ ನಿಕಲೆಗ್, ನಿಕಲೆಗ್ ಗೊತ್ತಾಪುಂಡು ಅಂಚನೆ ಎರೆಗ್ಲ ಗೊತ್ತಿಜ್ಜಿಡ ಒಂಜಿ ವೇಳೆ ತೂಲೆ. ಓಕೆ, ಬೊಕ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಕೊರ್ಪಿನ ಮದ ಪೊರ್ಚಿ, ಶೇರ್ ಮನ್ಪುಲೆ, ನಿಕಲ್ನ ಫ್ರೆಂಡ್ಸ್ ಫ್ಯಾಮಿಲಿ ದೊಟ್ಟು ಶೇರ್ ಮನ್ಪುಲೆ. ಬೊಕ್ಕ ಮಸ್ತ್ ಜನ ವೀಡಿಯೋಸ್ ಪೂರ ಇತ್ತೆ ತೂವೊಂದುಲ್ಲರ್, ಕಮೆಂಟ್ ಮಲ್ತೊಂದುಲ್ಲರ್, ಮಸ್ತ್ ಖುಷಿ ಆಪುಂಡು. ಅಂಚೆನೆ ನನ್ನಲ ನಿಕಲ್ನ ಆಶೀರ್ವಾದ ಎನ್ನ ಮಿತ್ತ್ ಉಪ್ಪಡ್ ಪನೊಂದು ಇತ್ತೆ ಎನ್ನ ಭಾಷಣತ್ತು. ಇತ್ತೆ ಒಂಜಿ ಪನ್ನೀರ್ದ ರೆಸಿಪಿ ಮಲ್ಪರೆ ಪೋಂದುಲ್ಲೆ ಯಾನ್. ನಿಕುಲ್ಲ ಬಲ್ಲಿ ತೂಲೆ, ಬೊಕ್ಕ ನಿಗುಲ್ಲ ಮಲ್ಪುಲೆ. ಓಕೆ.
ಬಾಬಾ ತುಲಿನಿ ಪನ್ನೀರ್ ಕಂದೇರ್ ತುಲೆಂದು ಬೊಕ್ಕ ಒಂಜಿ ಅಮೂಲ್ ಕ್ರೀಮ್ ಬೊಕ್ಕ ಉಂದು ಎನ್ನ ಕಾರ್ನ್ಫ್ಲೋರ್ ಒಂತೆ ಖಾಲಿ ಆದಿತ್ತು ನಂಚ ಕನ್ಪೈನಿ. ಉಂದು ಪನ್ನೀರ್ ಬೊಕ್ಕ ಉಂದು ಐದು ಬೊಕ್ಕ ತುಲೆ ಟೊಮೆಟೊ, ಕ್ಯಾರೆಟ್, ಕ್ಯಾಪ್ಸಿಕಮ್ ಬೊಕ್ಕ ಕಾಕಡಿ. ಅರೆ ಬಾಬಾಗ್ ಒಣಸುಗು ಕಾಕಡಿ ಅವಡು ಬಯ್ಯತ್ತು. ಕಾಕಡಿ ಟೊಮೆಟೊಗೆ ರೇಟ್ ಜಾಸ್ತಿಗೆ. ಟೊಮೆಟೊ ಇಂಕ ಏತಿತ್ತು ಯಾವ್ದು ಟೊಮೆಟೊ ಬೊಕ್ಕ ನೀರುಳ್ಳಿ ಒಂದು ರಡ್ಡ್ ಬಗೆ ಒಂಜಿ ವಾರಗ್ ಒಂಜಿ ರಡ್ಡ್ ಮೂಜಿ ಸರಿ ಆಂಡಲ ಕನಪಾವ ಬೊಕ್ಕ ತುಲೆ ಒಂಜಿನಿ ಪಾಲಕ್ ಕಂದೇರು ಒಂದು ಎಲ್ಲೆಗ್ ನನ ಪಾಲಕ್ ಮಸ್ತ್ ಲಾಯ್ಕ್ ಉಂಡು. ಇಜ್ಜಿಂಡ ಏಪಲ ಹಾಳಾತಿನ ತಿಕ್ಕುಂಡು ಪಾಲಕ್. ಉಂದುಲ ಫ್ರೆಶ್ ಆದ್ ಲಾಯ್ಕ್ ಉಂಡು, ಇರೆ ಪೂರ ಕ್ಲೀನ್ ಆದುಂಡು. ಇಜ್ಜಿಂಡ ಯಾನ್ ನೆರ್ಪೆ ಎಡ್ಡೆ ಇಜ್ಜಿಡ ಇತ್ ಲಾಯ್ಕ್ ತೂತು ಬಸ ಇದ್ದೀರ. ಇತ್ತೆ ನಮ್ಮ ಒಂದು ಪನ್ನೀರ್ ಮನ್ಪುಗ ಪೊಯಿ ಏರತೆ ಫ್ರೆಂಡ್ಸ್. ತರಕಾರಿ ಪೂರ ಕನದೇರು. ಯಾನ್ ಏತ್ ಪಂಡೆ ಆತೆ ತರಕಾರಿ ಕನೋಡು, ಐಡ್ದ್ ಜಾಸ್ತಿ ಕಂತೇಡ ನೆರ್ಪೆ. ಐಕ್ ಏತ್ ಬೋಡ ಆತೆ ಕನದಿರ್ತಲೆ. ಇತ್ತೆ ಒಂಜಿ ಪನ್ನೀರ್ ತುಲೆ ಪನ್ನೀರ್ ಮಲ್ಪುಗ ನಮ್ಮ. ನಮಕ್ ಏತ್ ವೆಜ್ ಏತ್ ಪಂಡಲ ಆತಿ, ನಮಕ್ ಒಂತೆ ನಾನ್ ವೆಜ್ ಇತ್ತು ನಂತ ಖುಷಿ ಆಪುಂಡು. ಇನಿ ಬಯ್ಯಗಾಂಡ ಮಲ್ಪೊಡು ಉಂದುಲ್ಲೆ. ನನ್ನ ರಡ್ಡ್ ದಿನ ವೆಜ್, ಶುಕ್ರವಾರ ಶನಿವಾರ ಬೊಕ್ಕ ಸಂಡೇ ಏನಿತ್ತುಂಡಲ ಐಡ್ ತುಂಬ ಇನಿ ಒಂಜಿ ಆವೊಡಂದು ಎನ್ನದೆ ತೂಕ. ಬೊಕ್ಕ ಮಲ್ತೆಡ ನಿಕಲ್ಡ ಶೇರ್ ಮಲ್ಪು. ಓಕೆ, ಬಾಯ್. ತುಲೆ ಪನ್ನೀರ್ ಬಟರ್ ಮಸಾಲ ಮಲ್ಪರೆ ತುಲೆ 200 ಗ್ರಾಮ್ ಪನ್ನೀರ್ ಗೆತೊಂದೆ ಅಮೂಲ್ ದಕಲ್ನ. ಇತ್ತೆ ನಮ್ಮ ಪನ್ನೀರ್ ಬಟರ್ ಮಸಾಲ ಮಲ್ಪುಗ ಇಂಚ ತುಕ. ಉಂತುಲೆ ಪನ್ನೀರ್ ನಾನು ಒಂಜಿ ಪ್ಲೇಟ್ ಪಾಡಿಯೆ. ನೆಕ್ಕಿತ್ತೆ ಒಂಚೂರು ಚಿಲ್ಲಿ ಪೌಡರ್, ಒಂಚೂರು ಮಂಜೊಲು, ಬೊಕ್ಕ ಒಂಚೂರು ಉಪ್ಪು ಪಾಡ್ದು ನಮ್ಮ ಚೂರು ಫ್ರೈ ಮಲ್ತ್ ಗೆತೊನುಗ. ಒಂಚೂರು ಮಿಕ್ಸ್ ಕೊರ್ದು ನೆಕ್. ಇತ್ತುಲೆ ಒಂದು ಮಿಕ್ಸ್ ಆಂಡ್. ತೇನೊಂಜಿ ಪ್ಯಾನ್ ದೀತೆ, ಐಕ್ ಒಂತೆ ಬಟರ್ ಪಾಡೊಂದುಲ್ಲೆ, ನಮ್ಮ ಇಲ್ಲಡೆ ಮಲ್ದಿನ ಬಟರ್. ನೆಕ್ಕಿತ್ತೇನು ಪನ್ನೀರ್ನ್ ಪಾಡೊಂದುಲ್ಲೆ. ಬಟರ್ ಬೆಚ್ಚ ಆಂಡ್.
ಉಂದಿತ್ತೆ ತುಲೆ ಯಾವು ಗಿಪ್ಪೇನ ಜಸ್ಟ್ ಒಂಚೂರು ಫ್ರೈ ಆಂಡ ಯಾವು ಟೇಸ್ಟ್ ಆಪುಂಡು ಐಕ್. ಇತ್ತೆ ತುಲೆ ಯಾನ್ ಐಕ್ಕೆ ಒಂತೆ ಎಣ್ಣೆ ಪಾಡೊಂದುಲ್ಲೆ ಅವೇ ತವಕ್. ನೆಕ್ ತುಲೆ ಒಂಚೂರು ಚಕ್ಕೆ ಬೊಕ್ಕ ಲವಂಗ ಪಾಡಿಯೆ, ಚೂರು ಬಡಿಸೊಪ್ಪು. ಇತ್ತೆ ತುಲೆ ನೆಕ್ ರಡ್ಡ್ ನೀರುಳ್ಳಿ ಕಟ್ ಮಲ್ತುದು ಗೆತೊಂದೆನ್, ಮಲ್ಲ ಮಲ್ಲ ಕಟ್ ಮಲ್ತ್ ಗೆತೊಂದೆ. ದಾಯೆ ಪನ್ನಗ ಒಂದು ನಮಕ್ ಗ್ರೈಂಡ್ ಮಲ್ಪರೆಗ್ ಐಕೋಸ್ಕರ ಮಲ್ಲ ಸೈಜ್ದ ರಡ್ಡ್ ನೀರುಳ್ಳಿ ಬೊಕ್ಕ ಒಂಜಿ ತುಂಡು ಶುಂಠಿ, ಒಂಜಿ ಒಂಜಿ ನಾಲ್ ಎಸಳು ಬೆಳ್ಳುಳ್ಳಿ, ಬೊಕ್ಕ ಒಂಜಿ ನಾಲ್ ಇಂಚ ಪರ್ಂದ್ ಮುಂಚಿ ಗೆತೊಂದೆ, ಘಾಟಿ ಮುಂಚಿ ದೆಕ್ಕುದು ಇಂಚ ಗೆತೊಂದೆ. ಬೊಕ್ಕ ಒಂಜಿ ಕಾಯಿ ಮುಂಚಿ ಗೆತೊಂದೆ, ಫ್ಲೇವರ್ಲ ಲಾಯ್ಕ್ ಬರ್ಪುಂಡು. ಬೊಕ್ಕ ಒಂಚೂರು ಖಾರಗು. ಬೊಕ್ಕ ಒಂಜಿ ಮೂಜಿ ಟೊಮೆಟೊ, ಮೀಡಿಯಮ್ ಸೈಜ್ದ ಟೊಮೆಟೊನ ಇಂಚ ಕಟ್ ಮಲ್ತುದು ಗೆತೊಂದೆ. ಬೊಕ್ಕ ಒಂಚೂರು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪುಲ ಒಟ್ಟುಗು ಪಾಡ್ದಿತ್ತೆ ಒಂತೆ ಲಾಯ್ಕದ್ ಒಂದು ಫ್ರೈ ಮನ್ಪುಗ. ನೆಕ್ಕ್ ಒಂತಿತ್ತೆ ಒಂಚೂರು ಉಪ್ಪುಲ ಬೊಕ್ಕ ಒಂಚೂರು ಮಂಜೊಲ್ದ ಪೊಡಿಲ ಪಾಡ್ದು ಪಾಡೊಂದುಲ್ಲೆ ನೆಕ್ಕೆ. ಇತ್ತೆ ತುಲೆ ಒಂತೆ ಬೀಜೊನು ಇಂಚ ದೆಕ್ಕುದು ಒಂತೆ ಬೊದುಲರೆ ದೀತೆ. ಉಂದೆಲ್ಲ ನೆಕ್ಕ್ ಪಾಡ್ದೆ.
ಉಂದಿತ್ತೆ ಫ್ರೈ ಆಯಿನ ಯಾವು ಒಂದು ಚಪ್ಪೆ ಆವಡ್.
ಗ್ರೈಂಡ್ ಮಲ್ಪುನಗ ಒಂಜಿ ನಾಲ್ ಪೀಸ್ ಫ್ರೈ ಮಲ್ತಿತ್ತಿನ ಪನ್ನೀರ್ಲ ಪಾಡ್ಗ, ಮಸ್ತ್ ಲಾಯ್ಕ್ ಆಪುಂಡು. ಇತ್ತೆ ಚಪ್ಪೆ ಅಂತಲೇ ಉಂದೆನ್ ಗ್ರೈಂಡ್ ಮಲ್ತ್ ನೈಸ್ ಅದು.
ಉಂದಿತ್ತೆ ತುಲೆ ಲಾಯ್ಕ್ ಅದು ನೈಸ್ ಅದು ಗ್ರೈಂಡ್ ಆಂಡ್ ತುಲೆ ಉಂದು ಯಾವ ಉಂದಿತ್ತೆ.
ಇತ್ತೆ ತುಲೆ ಒಂಜಿ ಇಂಚ ಬಾಜನ ದೀತೆ. ಐಕೆನ್ ಬಟರ್ ಪಾಡೊಂದುಲ್ಲೆ. ಇತ್ತೆ ತುಲೆ ಒಂಜಿ ಅರ್ಧ ಕ್ಯಾಪ್ಸಿಕಮ್ ಬೊಕ್ಕ ಒಂಜಿ ನೀರುಳ್ಳಿ ಇಂಚ ಕಟ್ ಮಲ್ತುದು ಒಂಚೂರು ಬಾಡಂಡ ಉಂಡು, ಜಾಸ್ತಿ ಫ್ರೈ ಮಲ್ಪರೆ ಇಜ್ಜಿ. ಉಂದು ಕ್ಯಾಪ್ಸಿಕಮ್ ಬಾಬಾ ಗೆಡ್ಡೆ ಹಾಕುಜಾರೆ, ಅರ್ಧ ತಿನ್ಪುಜೆರ್, ಒಂಚೂರು ಪಾಡಿಯೆರ್. ನಿಕುಲು ಬೋಡುಂದಾಂಡ ಒಂತೆ ಜಾಸ್ತಿ ಇಲ್ಲ ಪಾಡೊಲಿ. ಉಂದಿತ್ತೆ ಬಾಡ್ಂಡ್. ಇತ್ತೆ ನಮ್ಮ ಕಡೆ ದೀತಿನಂಚಿನ ಮಸಾಲ ಪಾಡ್ಗ. ಒಂದು ಒಂತೆ ಫ್ರೈ ಆವಡ್. ಬೊಕ್ಕ ನಮ್ಮ ಒಂಚೂರು ಮಿಕ್ಸಿ ಜಾರ್ಗ್ ನೀರು ಪಾಡ್ದು ನೀರು ಮಲ್ತ್ ಪಾಡ್ ಮಲ್ಪುಗ, ಏತ್ ಬೋಡಾತ್ ನೀರು ಮಲ್ಪುಗ. ಇತ್ತೆ ಒಂತೆ ಒಂದು ಫ್ರೈ ಆವಡ್. ಅರೆ ಇಂಚ ತೂಲೆ, ಚೂರು ಕಲರ್ ಚೇಂಜ್ ಆಪುಂಡು ಅಪಗ. ಒಂತೆ ಉಪ್ಪು ಪಾಡೊಂದುಲ್ಲೆ. ಬೊಕ್ಕ ತೂದು ಪಾಡ್ಕ ಏತ್ ಬೋಡಾತ್. ಜಾಸ್ತಿ ಫ್ರೈ ಆವೊಡು ದಾಯೆ ಪಂಡ ನಮ ಮಸಾಲ ಪೂರ ಫ್ರೈ ಮಲ್ತುದು ಪಾಡ್ದ, ಅಂಚಾದ್ ಪಜ್ಜಿ ಸ್ಮೆಲ್ ಪೂರ ದಾಲ ಬರ್ಪುಜಿ. ಜಾಸ್ತಿ ಫ್ರೈ ಆವೊಡೊಂದಿಜ್ಜಿ.
ಒಂಚೂರು ನೀರು ಪಾಡಿಯೆ ಒಂದು ದಪ್ಪ ಆಪುಂಡು. ಗ್ರೇವಿ ಮಸ್ತ್ ದಪ್ಪ ಆಪುಂಡು. ನಮಕ್ ಒಣಸ್ ಮಲ್ಪರೆಗತ್ತು ಬಾಬಾಗ್ ರೊಟ್ಟಿ ತಿಂದ್ರೆ ಮಲ್ತೊಂದುಲ್ಲ ಚಪಾತಿ. ಅಂಚಾದ್ ಮಸ್ತ್ ನೀರು ಬೊಡ್ಚಿ. ಉಂದು ಲಾಯ್ಕ್ ಅದೊಂಜಿ ಕೊದ್ಯಡ್ ಐಟ್ ಬೊಕ್ಕ ನಮ ತೂಕ. ಲಾಯ್ಕ್ ಕೊದ್ಯೊಂದುಂಡು. ಉಪ್ಪು ಪೂರ ಕರೆಕ್ಟ್ ಉಂಡ ತೂಲೆ ಮೊದ್ಲುಡು. ಉಂದು ತುಲೆ ಫ್ರೆಶ್ ಕ್ರೀಮ್ ಉಂದು ಅಮೂಲ್ ದಕಲ್ನ. ಒಂದೊಂಜಿ ವೇಳೆ ಇಜ್ಜಿಡ ಒಂದು ಪಾಂಡ ಮಸ್ತ್ ಟೇಸ್ಟ್ ಆಪುಂಡು. ಒಂದು ಇಜ್ಜಿಡ ನಿಕಲೆ ಪೇರ್ದ ಬಾವೆತ್ತಂಡ ಪಾಂಡಲ ಆಪುಂಡು. ಇಜ್ಜಿಂಡ ಒಂದೊಂತೆ ಪಾಡೋಡು ಲಾಸ್ಟ್ಗೆ. ಒಂದಿತ್ತೆ ತುಲೆ ಲಾಯ್ಕ್ ಕೊದ್ಯೊಂದುಂಡು. ನೆಕ್ಕಿತ್ತೆ ನಮ್ಮ ಪನ್ನೀರ್ ಪಾಡ್ದ. ಪನ್ನೀರ್ ಪಾಡ್ದೇಬೇಕು. ಒಂದು ಕಸೂರಿ ಮೇಥಿ ತುಲೆ ಇಂಚ ಉಂದೆನ ಒಂತೆ ಪೊಡಿ ಮಲ್ತ್ ಪಾಡೋಡು. ಐಟ್ ಬೊಕ್ಕ ಒಂದು ಫ್ರೆಶ್ ಕ್ರೀಮ್ ತುಲೆ ಫ್ರಿಜ್ ಹಿಡ್ದಿದ್ದ ಅಡೆಗೆ ಒಂದು ಆತುಂಡು. ಫ್ರೆಶ್ ಕ್ರೀಮ್ ಪಾಡ್ದ ಆಯ್ನೆತ್ ಬೊಕ್ಕ ಫ್ರೆಶ್ ಕ್ರೀಮ್ ಮಲ್ತಿ ಬೊಕ್ಕ ನಮ್ಮ ಇಲ್ಲಡೆ ಮಲ್ತಿತ್ತಿನ ಅಂಚಿನ ಒಂತೆ ಬಟರ್ಲ ಪಾಡಿಯ ನೆಕ್ಕ್. ಲಾಸ್ಟ್ ಒಂಜಿ ಮನ್ಪರೆಗುಂಡು ಒಂದು ನಿಮಿಷ. ಲಾಸ್ಟ್ಗೆ ತುಲೆ ಒಂಜಿ ಪ್ಯಾನ್ಗ್ ಚೂರು ಎಣ್ಣೆ ಪಾಡ್ ನೆಕ್ಸ್ಟ್ ಚೂರು ಚಿಲ್ಲಿ ಪೌಡರ್ ಪಾಡೊಂದುಲ್ಲ ಇಂಚ. ಇತ್ತೆ ನಮ್ಮ ವಾವ್ ತೂಲೆ, ರೆಸ್ಟೋರೆಂಟ್ ದಾದ ಪಂಡ ಐಕೊಂತೆ ಟೇಸ್ಟಿಂಗ್ ಪೌಡರ್ ಪಾಡುವೆರ್. ಅಂಚಾದ್ ನಮಕ್ ಒಂತೆ ಲಾಯ್ಕ್ ಟೇಸ್ಟ್ ಆಪುಂಡು. ನಮ್ಮ ಇಲ್ಲಡ್ ನಮ ದಾಲ ಪಾಡುಜ, ಅಂಚಾದ್ ನಾರ್ಮಲ್ ನಮ್ಮ ಟೇಸ್ಟೇ ಬರ್ಪುಂಡು. ಆತೆ ಫರಕ್, ಬೊಕ್ಕ ದಾಲ ಫರಕ್ ಇಜ್ಜಿ ತೂಲೆ. ಮಸ್ತ್ ಲಾಯ್ಕ್ ಆತುಂಡು ತೂಲೆ.
ತೂಯರತೆ ಫ್ರೆಂಡ್ಸ್, ನಮ್ಮ ಸಿಂಪಲ್ ಆಯಿನ ಒಂಜಿ ಪನ್ನೀರ್ ಬಟರ್ ಮಸಾಲ ನಿಗುಲ್ಲ ಇಂಚೆನೆ ಟ್ರೈ ಮಲ್ಪಲೆ. ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಕೊರ್ದು ಶೇರ್ ಮಲ್ಪಲೆ. ನನ ಕುಡರ ಕೂಡ ಒಂಜಿ ಪೊಸತ್ ರೆಸಿಪಿ ದೊಟ್ಟು ಬರ್ಪೆ. ಅದ ಮುಟ್ಟ ಬಾ ಬಾಯ್, ಟೇಕ್ ಕೇರ್.